ಚಿತ್ರದುರ್ಗ ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಕಾರಿ ಸಮಿತಿ ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎ.ಜಾಕೀರ್ ಹುಸೇನ್ ಹಾಗೂ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಿಸಿಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಜಮೀನು ನಾವು ಖರೀದಿ ಮಾಡಿಕೊಟ್ಟಿದ್ದೇವೆ, ಜನ ಕೊಟ್ಟಿದ್ದೀವಿ.
ಎಲ್ಲ ದಾಖಲಾತಿ ಇದ್ಮೇಲೆ ಎಲ್ಲಿ ಬಿಡುಗಡೆ ಆಗ್ತಿಲ್ಲ ಅಂತ?
ದಾಖಲಾತಿ ಪೂರ್ತಿ ದಾಖಲಾತಿ ಐತೆ ಸರ್, ಎಲ್ಲ ಮಾಹಿತಿ ಇದ್ರಾಗ ಐತೆ.
ಹಾ, ನವೀನನಾ?
ನಾನೇನು ಹೆಚ್ಚು ಕಡಿಮೆ ಮಾಡಿರೋದು ಏನೋ ಒಂಚೂರು ಹೆಚ್ಚು ಕಡಿಮೆ ಆಗಿರೋದು ಇದ್ರಾಗ ಎಲ್ಲ ಮಾಹಿತಿ ನಿಮ್ಗೆ ಗೊತ್ತೈತೆ, ಇದ್ರಾಗ ಗೊತ್ತಾಗ್ತದೆ.
ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಇದು ನೋಡ್ರಿ, ನಗರಸಭೆಗೆ ರಿಜಿಸ್ಟ್ರೇಷನ್ ಮಾಡಿರೋದು ಎಷ್ಟು ಎರಡ್ ಸಾವಿರದ ಹತ್ತಕ್ಕೆ ನಗರಸಭೆ ಆಯುಕ್ತರ ಹೆಸರಿಗೆ ಮಾಡಿದ್ವಿ.
ಅಲ್ಲ, ನಾನು ಅದನ್ನೇ ಅಂದೆ, ಯಾಕ
ಕಂಡೀಷನ್ ಮೇರೆಗೆ ಏನೈತಂದ್ರೆ ಎಲ್ಲ ಪೂರ್ತಿ ರೆಡಿ ಮಾಡಿ ಕೊಡ್ತೀನಿ ಅಂದ್ರೆ ಮಹಾ ಮೋಸ ಮಾಡ್ತಿದ್ದಾರೆ ನಗರಸಭೆಯೇ, ಮಹಾ ಮೋಸ ಮಾಡ್ತಿದ್ದಾರೆ.
ಅದಕ್ಕೆ ನೋಡೋಣ.
ಹಾ, ಇನ್ನೂವರೆಗೂ ಕೆಲಸ ಮಾಡ್ತಾ ಇಲ್ಲ. ಇದು ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಆಶ್ವಾಸನೆ ಕೊಡ್ತಾರೆ. ಇವಾಗ ಎಷ್ಟೊತ್ತ ಎಷ್ಟು ಅಂತ ನಾವು ಜನಕ್ಕೆ ಹೆಂಗ್ ಹೇಳ್ಬೇಕು? ನಾವು ನಾವು ಜ ನಾನ್ನೂರ ಹದಿನೈದು ಜನಕ್ಕೆ ಹೆಂಗ್ ಹೇಳ್ಬೇಕು ಹೇಳಿ?
ಹ್ಞೂ, ಹೇಳ.
ನನ್ಗೆ ಸಾಕಾಗ್ಬಿಟ್ಟೈತೆ. ನಾನ್ನೂರ ಹದಿನೈದು ಜನಕ್ಕೆ ನಾವು ಇದೇ ಇಲ್ಲ ನಮಗೆ. ಎಲ್ಲ ನಾವು ಹೋಗುವಾಗ ದಾರ್ಯಾಗ ಹೋಗುವಾಗ ಹಿಡ್ಕೊಂತಾರೆ ಜನ, ಏ ಮಾಡ್ಬಾರಪ್ಪ ಮಾಡ್ಬಾರಪ್ಪ. ಬಡವರು ಏನೂ ಇಲ್ಲ ಅವ್ರಿಗೆ, ಬಹಳ ಬಡವರು ಇರೋದು, ಏನು ಅರ್ಥ ಆಗಲ್ಲ ಪಾಪ. ನಾವು ಮಾಡ್ತಿದ್ದೇವೋ ಇಲ್ಲೋ ಅಂತ ಹೇಳಿ ಅವ್ರಿಗೆ ಏನು ಒಂಚೂರು ಗೊತ್ತಾಗಲ್ಲ. ಅಫಿಷಿಯಲ್ ಇವರೇ ಇವರು ನಗರಸಭೆಯವರು town planning town planning town planning ಮಾಡ್ತಾ ಇದ್ದಾರೆ.
ಯಾವ ಆಫೀಸರ್? ಮತ್ತೆ ಯಾರು ಆಯುಕ್ತರು, ಅಧ್ಯಕ್ಷರು?
ಎಲ್ಲರೂ ಸೇರಿ ಮಾಡಿ ಹತ್ತನೇ ಎರಡ್ ಸಾವಿರದ ಹತ್ತಕ್ಕೆ ನಾವು ಖರೀದಿ ಮಾಡಿದ್ವಿ. ಎರಡ್ ಸಾವಿರದ ಹತ್ತಕ್ಕೆ ಅವರು ವಿಶ್ವಾಸ್ ಸಾಹೇಬ್ರ ಹತ್ರ ಹೋದ್ವಿ. ಅವ್ರು ವಿಶ್ವಾಸ್ ಸಾಹೇಬ್ರ ಏನಾದ್ರು, ನೋಡಪ್ಪ ನಿಮಗೆ ಅಲಿನೇಷನ್ ಮಾಡ್ಬೇಕಂದ್ರೆ ಬಹಳ ಖರ್ಚಾಗ್ತತೆ, ಇದು ಆಗಲ್ಲ, ನಾನು ಹೇಳ್ದಂಗೆ ಮಾಡಿ. ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಎಲ್ಲರಿಗೆ ಸೇರಿಸಿದೆ. ಪೂರ್ತಿ ನಾನ್ನೂರ ಹದಿನೆಂಟು ಜನ ಮತ್ತೆ ಇನ್ನೊಂದು ಆರ್ನೂರು ಜನ, ಒಟ್ಟಿಗೆ ಸಾವಿರ ಜನ ನಮ್ದು. ನಾನ್ನೂರ ಹದಿನೆಂಟು ಜನಕ್ಕೆ ಮನೆ ಶಾಂಕ್ಷನ್ ಆಗಿದೆ. ಹತ್ತು ಎಕರೆ ಹದಿನೆಂಟು ಗುಂಟೆ ಜಮೀನು ನಾವು ಸರ್ಕಾರ ಹೆಸರಿಗೆ ಬಿಟ್ಕೊಟ್ವಿ. ನಗರಸಭೆ ಆಯುಕ್ತರ ಹೆಸರಿಗೆ ಹತ್ತು ಎಕರೆ ಹದಿನೆಂಟು ಗುಂಟೆ ರಿಜಿಸ್ಟ್ರೇಷನ್ ಮಾಡಿದ್ವಿ. ಕಂಡೀಷನ್ ಮೇರೆಗೆ ಏನು ಕಂಡೀಷನ್ ಮಾಡಿದ್ರು ಅಂದ್ರೆ, ನೀವು ನಮ್ಗೆ ರಿಜಿಸ್ಟ್ರೇಷನ್ ಮಾಡಿ ನೀವು ಮನೆ ಕಟ್ಬಿಡ್ತೀವಿ ತಕ್ಷಣ ಅಂತ ಹೇಳಿ. ಇನ್ನೂವರೆಗೂ ಹತ್ತು ವರ್ಷ ಹದಿನೈದು ವರ್ಷ ಆಗೈತೆ ನಾವು ಖರೀದಿ ಮಾಡಿ ಬಡವರು ಎಲ್ಲ.